ದೇವಿ ಆಭರಣ ಕದ್ದ ಕಳ್ಳರನ್ನು ಭರ್ಜರಿ ಬೇಟೆಯಾಡಿದ ಶಿರಹಟ್ಟಿ ಪೊಲೀಸರು. ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಶ್ರೀಮಂತಗಡದಲ್ಲಿ ಇರುವ ಶ್ರೀ ಹೊಳಲಮ್ಮ ದೇವಿ ದೇವಸ್ಥಾನದಲ್ಲಿ ಶ್ರೀ ದಿನಾಂಕ 29-11-2023ರಂದು ಕಳ್ಳರು ಗುಡಿಯಲ್ಲಿನ ದೇವಿಯ ಮೈಮೇಲೆ ಇರುವ ಲಕ್ಷಾಂತರ ರೂಪಾಯಿಗಳ ಮೌಲ್ಯದ ಆಭರಣಗಳನ್ನು ಕಳ್ಳತನ ಮಾಡಿ ಪರಾರಿಯಾಗಿದ್ದರು. ಈ ಪ್ರಕರಣವನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹಾಗೂ DYSP CPI Nagaraj Madalli, PSI I Eshwarappa Ritti ಮಾರ್ಗದರ್ಶನದಲ್ಲಿ ಪೊಲೀಸರು ವಿಶೇಷ ತಂಡವನ್ನು ರಚಿಸಲಾಗಿತ್ತು. ತಂಡವು ಕಳ್ಳರನ್ನು ಭರ್ಜರಿ ಬೇಟೆಯಾಡಿ ದೇವಿಯ ಆಭರಣವನ್ನು ಪತ್ತೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಒಂದು ಪ್ರಕರಣದಲ್ಲಿ ಬಂಧಿತ ಆರೋಪಿಗಳಾದ ಜಿಲಾನಿ ರಾಜೇಶ್ ಸಾಬ್ ಜನಾಗಾರ್ ಹಾಗೂ ಖಾಜಾ ಬಾಜೇಶಾಬ್ ಬೇಪಾರಿ, ಈ ಇಬ್ಬರು ಆರೋಪಿಗಳನ್ನು ತಾವೇ ಕಳ್ಳತನ ಮಾಡುವುದಾಗಿ ತಾವೇ ಒಪ್ಪಿಕೊಂಡು ಬಂಧಿತ ಆರೋಪಿಗಳು ರಾಯಚೂರು ಜಿಲ್ಲೆಯವರು ಎಂದು ಗುರುತಿಸಲಾಗಿದೆ. ಈ ಸಂದರ್ಭದಲ್ಲಿ ಕ್ರೈಮ್ ಪಿಎಸ್ಐ ವಿಜಯಕುಮಾರ್ ತಳವಾರ್, ಅಪರಾಧ ವಿಭಾಗದ ಸಿಬ್ಬಂದಿಗಳಾದ ಜಿಎಂ ಬುದಿಯಾಳ್, ಎಆರ್ಎಸ್ಐ ಗದಗ್, ಆನಂದ್ ಸಿಂಗ್, ಚಂದ್ರು ದೊಡ್ಮನಿ, ಪರಶುರಾಮ್ ದೊಡ್ಮನಿ, ಸಂಜು ಕುರುಡುಗೋರಿ, ಬಿಎಸ್ ನದಾಫ್, ಗಣೇಶ್ ಗ್ರಾಮ ಪುರೋಹಿತ್, ರಾಜು ಯರಗಟ್ಟಿ, ಆನಂದ್ ಕುಮಾರ್, ಹನುಮಂತಗೌಡ ದೊಡ್ಮನಿ, ಸೋಮು ರಾಮಗಿರಿ ಭಾಗಿಯಾಗಿದ್ದರು.